ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಸೌರಮಂಡಲ ಉಗಮ ಆಗಿ ಸುಮಾರು ನಾಲ್ಕು ಪಾಯಿಂಟ್ ಐದು ಏಳು ಬಿಲಿಯನ್ ವರ್ಷಗಳಾಗಿವೆ. ಆದರೆ ಭೂಮಿಗೆ ನಾಲ್ಕು ಪಾಯಿಂಟ್ ಐದು ನಾಲ್ಕು ಬಿಲಿಯನ್ ವರ್ಷಗಳಾಗಿವೆ. ಆದರೆ ಭೂಮಿಯಲ್ಲಿರೋ ನೀರಿನ ವಯಸ್ಸು ಸುಮಾರು ಮೂರು ಪಾಯಿಂಟ್ ಎಂಟು ಬಿಲಿಯನ್ ವರ್ಷಗಳು. ಅಂದರೆ ಈಗ ನಾವು ಕುಡಿತಿರೋ ನೀರು ಹೊರಗಿನಿಂದ ಭೂಮಿಗೆ ಬಂದು ಸೇರ್ಕೊಂಡಿದೆ. ಇದಕ್ಕಿರೋ ಎವಿಡೆನ್ಸ್ ಒಂದೆರಡಲ್ಲ. ಸೌರಮಂಡಲದ ರಚನೆ ವೇಳೆ ಸ್ಪೇಸ್ನಿಂದ ಬಂದು ಸೇರ್ಕೊಳ್ತು. ಹಾಗೆ Theia ಅನ್ನೋ ಗ್ರಹ ಭೂಮಿಗೆ ಡಿಕ್ಕಿ ಹೊಡೆದು ಒಂದಷ್ಟು ನೀರು ಬಂದು ಸೇರ್ಕೊಳ್ತು. ಭೂಮಿಯ ಹೈಡ್ರೇಟ್ ಕಲ್ಲುಗಳಿಂದ ಒಂದಷ್ಟು ನೀರು ರಿಲೀಸ್ ಆಯಿತು. ಒಂದು ಕಾಲದಲ್ಲಿ ಭೂಮಿಯ ತಾಪಮಾನ ನೂರು ಡಿಗ್ರಿ ಸೆಲ್ಸಿಯಸ್ ತಲುಪಿ ವಾತಾವರಣದಲ್ಲಿನ ಅನಿಲಗಳು ಸಾಂದ್ರೀಕರಣ ಆಗಿ ಮಳೆ ರೂಪದಲ್ಲಿ ಬಂದು ಸಮುದ್ರಗಳು ತುಂಬಿಬಿಟ್ವು. ಹೀಗೆ ಹಲವು ನಂಬಿಕೆ ಥಿಯರಿಗಳು ವಿಜ್ಞಾನ ಲೋಕದಲ್ಲಿವೆ. ಆದರೆ ಇದೀಗ NASA ಕೈಗೊಂಡಿದ್ದ ಅದ್ಭುತ ಮಿಷನ್ ಒಂದು ನೀರು ಎಲ್ಲಿಂದ ಬಂತು ಅನ್ನೋದಕ್ಕೆ ದೊಡ್ಡ ಪ್ರೂಫ್ ಅನ್ನ ಕೊಡೋ ಪ್ರಯತ್ನ ಮಾಡಿದೆ. ಬೆನ್ನು ಅನ್ನೋ Astroid ಅಥವಾ ಕ್ಷುದ್ರ ಗ್ರಹ ನೀರಿನ ಉಗಮದ ಸೀಕ್ರೆಟ್ ಅನ್ನ ರಿವೀಲ್ ಮಾಡಿದೆ. ಹಾಗಿದ್ರೆ ಈ Astroid ಕೊಟ್ಟಿರೋ ಸುಳಿವೇನು? NASA ಅದೆಂತಹ ಬಿಲಿಯನ್ ಡಾಲರ್ ಮಿಷನ್ ಕೈಗೊಂಡಿತ್ತು? ನೀರಿನ ಸೀಕ್ರೆಟ್ ಏನು? ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ, ಕಡೆ ತನಕ ಮಿಸ್ ಮಾಡದೆ ನೋಡಿ. ಭೂಮಿಗೆ ಯಾವತ್ತಿದ್ರೂ ಆಪತ್ತು ಈ Astroid. ಸ್ನೇಹಿತರೆ, ಈಗ ನೀವು ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು Astroid ಬೆನ್ನು ಅಥವಾ one zero one nine five five ಬೆನ್ನುನ ಚಿತ್ರ. ವಿಜ್ಞಾನಿಗಳ ಪ್ರಕಾರ ಸೌರಮಂಡಲ ಉಗಮ ಆಗೋಕೆ ಮುಂಚಿನಿಂದ ಸ್ಪೇಸ್ನಲ್ಲಿ ಅಲಿತಾ ಇರೋ ಕ್ಷುದ್ರ ಗ್ರಹ ಇದು. NASA ದ OSIRIS REx Spacecraft ಬರೋಬ್ಬರಿ ಎರಡು ವರ್ಷ ಕಾಲ ಅಬ್ಸರ್ವ್ ಮಾಡಿ ಈ ಚಿತ್ರ ಕಳಿಸಿತ್ತು. ಇದೊಂದು ಅಪೋಲೋ ಗ್ರೂಪ್ನ Astroid. ಅಂದ್ರೆ ಸೂರ್ಯ ಮತ್ತು ಮಂಗಳ ಗ್ರಹಗಳ ನಡುವೆ ಇದರ ಕಕ್ಷೆ ಇದೆ. ಗ್ರಹಗಳ ಹಾಗೆ ಇದು ಕೂಡ ಸೂರ್ಯನನ್ನ ಸುತ್ತುತ್ತೆ. ಒಂದು ಸುತ್ತು ಹಾಕೋಕೆ ನಾನ್ನೂರ ಮೂವತ್ತಾರು ದಿನ ತಗೊಳುತ್ತೆ. ಇದರ ಡಯಾಮೀಟರ್ ಸುಮಾರು ಐನೂರ ತೊಂಬತ್ತು ಮೀಟರ್. ಅಮೆರಿಕದ ಎಂಪೈರ್ ಸ್ಟೇಟ್ ಬಿಲ್ಡಿಂಗ್ಗೆ ಕಂಪೇರ್ ಮಾಡಿದ್ರೆ ಈ ರೀತಿ ಕಾಣುತ್ತೆ ನೋಡಿ. ತೂಕ ಸುಮಾರು ಏಳು ಪಾಯಿಂಟ್ ಏಳು ಆರು ಕೋಟಿ ಮೆಟ್ರಿಕ್ ಟನ್. NASA ದ ಲೀನಿಯರ್ ಮಿಷನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಕ್ಷುದ್ರ ಗ್ರಹವನ್ನ ಪತ್ತೆ ಮಾಡಿತು. ಬಹಳ ಹೆಚ್ಚು ರಿಸ್ಕ್ ರೇಟಿಂಗ್ ಇರೋ Astroid ಇದು. ಅಂದರೆ ಇದು ಭೂಮಿಗೆ ಹತ್ತಿರ ಬರೋ ಸಾವಿರದ ಏಳ್ನೂರ ಐವತ್ತು ಸಂದರ್ಭಗಳ ಪೈಕಿ ಒಮ್ಮೆ ಭೂಮಿಗೆ ಇದು ತಾಗುವ, ಅಪ್ಪಳಿಸೋ ಸಾಧ್ಯತೆ ಇದೆ. ಆ ಲೆಕ್ಕದಲ್ಲಿ ಇದು ಎರಡು ಸಾವಿರದ ನೂರ ಎಂಬತ್ತೆರಡನೇ ಇಸವಿಯ ಸೆಪ್ಟೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಭೂಮಿಗೆ ತುಂಬ ಹತ್ರಕ್ಕೆ ಬರುತ್ತೆ, ಅಪ್ಪಳಿಸಬಹುದು ಅಂತ ವಿಜ್ಞಾನಿಗಳು ಡೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ಇದು ಪಿ ಹೆಚ್ ಎ ಅಥವಾ ಪೊಟೆನ್ಷಿಯಲಿ ಹಜಾರ್ಡಸ್ ಆಬ್ಜೆಕ್ಟ್ ಅಥವಾ ಸಂಭಾವ್ಯ ಅಪಾಯಕಾರಿ ವಸ್ತುಗಳ ಪಟ್ಟಿಯಲ್ಲಿದೆ. ಇದೇ ಕಾರಣಕ್ಕೆ NASA ಸೇರಿದ ಹಾಗೆ ಹಲವು ಸ್ಪೇಸ್ ಏಜೆನ್ಸಿಗಳಿಗೆ ಈ Astroid ಮೇಲೆ ಯಾವಾಗಲೂ ಕಣ್ಣಿರುತ್ತೆ.
ಇದು ಅಂತಲ್ಲ, ಹಜಾರ್ಡ್ ಲಿಸ್ಟ್ನಲ್ಲಿರೋ ಎಲ್ಲ ಕ್ಷುದ್ರ ಗ್ರಹಗಳನ್ನು ವಿಜ್ಞಾನಿಗಳು ಮಾನಿಟರ್ ಮಾಡ್ತಾ ಇರ್ತಾರೆ. ಈಗ NASA ಒಂದು ಹೆಜ್ಜೆ ಮುಂದೆ ಹೋಗಿದ್ರ ಮೇಲೆ ಒಂದು ಪ್ರೋಬ್ ಇಳಿಸಿ ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಂಡು ತಗೊಂಡ್ಬಂದಿದೆ. ಇದೇ ಸ್ಯಾಂಪಲ್ಗಳು ಈಗ ಭೂಮಿಗೆ ನೀರು ಹೇಗೆ ಬಂದಿರಬಹುದು ಅನ್ನೋದಕ್ಕೆ ಉತ್ತರ ಕೊಡ್ತಿರೋದು. ಅಂದ ಹಾಗೆ ಕ್ಷುದ್ರ ಗ್ರಹಗಳ ಸ್ಯಾಂಪಲ್ಸ್ ಭೂಮಿಗೆ ಬರ್ತಿರೋದು ಇದೇ ಮೊದಲ ಬಾರಿಯಲ್ಲ. ಎರಡ್ ಸಾವಿರದ ಮೂರರಿಂದ ಎರಡ್ ಸಾವಿರದ ಹತ್ತರ ಅವಧಿಯಲ್ಲಿ ಜಪಾನ್ನ ಜಾಕ್ಸಾ ವಿಜ್ಞಾನಿಗಳು ತಮ್ಮ ಹಯಾಬುಸಾ ಹಯಾಬುಸಾ ಟೂ ಮಿಷನ್ ಮೂಲಕ ಭೂಮಿಗೆ ಹತ್ತಿರ ಇರೋ ಕ್ಷುದ್ರ ಗ್ರಹವೊಂದರ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ರು. NASA ದ ಬಿಲಿಯನ್ ಡಾಲರ್ ಪ್ರಾಜೆಕ್ಟ್. ಸ್ನೇಹಿತರೆ, ಬೆನ್ನುನ ಬೆನ್ನ ಮೇಲೆ ಇಳಿದು ಸ್ಯಾಂಪಲ್ ತರೋಕೆ NASA ಎಷ್ಟು ಖರ್ಚು ಮಾಡಿದೆ ಗೊತ್ತಾ? ಬರೋಬ್ಬರಿ ಒಂದು ಬಿಲಿಯನ್ ಡಾಲರ್ ಅಥವಾ ಎಂಟು ಸಾವಿರದ ಮುನ್ನೂರು ಕೋಟಿ. ಮಿಷನ್ ಅವಧಿ ಬರೋಬ್ಬರಿ ಏಳು ವರ್ಷ ಹನ್ನೊಂದು ತಿಂಗಳು ಇಪ್ಪತ್ತೊಂಬತ್ತು ದಿನ. OSIRIS REx ಅಂದರೆ Origins Spectral Interpretation Rescue Identification and Security Regolith Explorer ಅಂತ. ಎರಡ್ ಸಾವಿರದ ಹದಿನಾರರ ಸೆಪ್ಟೆಂಬರ್ನಲ್ಲಿ ಈ ಮಿಷನ್ ಲಾಂಚ್ ಆಯಿತು. Astroid ಬೆನ್ನುಗೆ ಇದು NASA ದ ಟೂ ವೇ ಟ್ರಿಪ್. ಬೆನ್ನುನಲ್ಲಿ ಕಾರ್ಬನ್ ಇರೋ ವಿಚಾರ ಮೊದಲೇ ಗೊತ್ತಿತ್ತು. ಸೊ ಈ ಮಿಷನ್ನ Spacecraft ಸೂರ್ಯನನ್ನ ಒಂದು ರೌಂಡ್ ಹಾಕಿ ಭೂಮಿ ಹತ್ರ ಬಂದಾಗ ಅದರ ಗ್ರಾವಿಟಿಯಿಂದ ಮೊಮೆಂಟಮ್ ತಗೊಂಡು ಬೆನ್ನು ಕಡೆ ಜರ್ನಿಯನ್ನು ಶುರು ಮಾಡ್ತು. ಬರೋಬ್ಬರಿ ಎರಡು ವರ್ಷಗಳ ಜರ್ನಿ ನಂತರ ಎರಡು ಸಾವಿರದ ಹದಿನೆಂಟರ ಡಿಸೆಂಬರ್ ಮೂರನೇ ತಾರೀಕು ಬೆನ್ನು ಕಕ್ಷೆಗೆ ರೀಚ್ ಆಯಿತು. ಅದೇ ತಿಂಗಳು ಆ Astroid ಸುತ್ತ ಒಂದು ಕಕ್ಷೆ ಹಿಡ್ಕೊಂಡು ಸುತ್ತೋಕ್ಕೂ ಶುರು ಮಾಡ್ತು. ಈ ರೀತಿ ಎರಡು ವರ್ಷ ಸುತ್ತಿ ಎರಡು ಸಾವಿರದ ಇಪ್ಪತ್ತರ ಅಕ್ಟೋಬರ್ನಲ್ಲಿ Astroid ಬೆನ್ನು ಮೇಲೆ Spacecraft ಲ್ಯಾಂಡ್ ಆಯಿತು. ಎರಡು ಸಾವಿರದ ಇಪ್ಪತ್ತೊಂದರ ಮೇವರೆಗೂ ಇದು ಕ್ಷುದ್ರ ಗ್ರಹದ ಮೇಲೆ ಇರುತ್ತೆ. ಜೊತೆಗೆ ಒಂದಷ್ಟು ಸ್ಯಾಂಪಲ್ ಕಲೆಕ್ಟ್ ಮಾಡ್ಕೊಳ್ಳುತ್ತೆ. ಈ ಮಿಷನ್ ಸಿಕ್ಕಾಪಟ್ಟೆ ಸ್ವಾರಸ್ಯಕರವಾಗಿದೆ. OSIRIS REx ಭೂಮಿಗೆ ವಾಪಸ್ ಬರಲ್ಲ, ಭೂಮಿ ಕಡೆಗೆ ಜರ್ನಿ ಶುರು ಮಾಡುತ್ತೆ. ಭೂಮಿ ಪಕ್ಕದಲ್ಲಿ ಪಾಸ್ ಆಗುವಾಗ ಬೆನ್ನುನಿಂದ ತಗೊಂಡಿರೋ ಸ್ಯಾಂಪಲ್ಸ್ ಇರೋ ಕ್ಯಾಪ್ಸುಲನ್ನು ಭೂಮಿಗೆ ಹಾಕುತ್ತೆ. ತಾನು ಆಪೋಪಿಸ್ ಅನ್ನೋ ಇನ್ನೊಂದು Astroid ಕಡೆಗೆ ಜರ್ನಿ ಶುರು ಮಾಡುತ್ತೆ. ಸುಮಾರು ಕಾಲು ಕೆ ಜಿ ಸ್ಯಾಂಪಲ್ ಹೊತ್ತಿದ ಕ್ಯಾಪ್ಸೂಲ್ ಎರಡು ಸಾವಿರದ ಇಪ್ಪತ್ತ್ಮೂರರ ಸೆಪ್ಟೆಂಬರ್ನಲ್ಲಿ ಭೂಮಿಗೆ ಬಂತು. ಇದು ತರಬೇಕು ಅಂದುಕೊಂಡಿದ್ದಕ್ಕಿಂತ ಎರಡು ಪಟ್ಟು ಹೆಚ್ಚು ಸ್ಯಾಂಪಲ್. ಅಮೆರಿಕದ ಯೂಟಾದ ಗ್ರೇಟ್ ಸಾಲ್ಟ್ ಲೇಕ್ ಮರುಭೂಮಿಯಲ್ಲಿ ಬಂದು ಇದು ತಲುಪಿತು. ಅದನ್ನು ಹೌಸ್ಟನ್ನಲ್ಲಿರೋ NASA ಫೆಸಿಲಿಟಿಗೆ ಟ್ರಾನ್ಸ್ಫರ್ ಮಾಡಲಾಯಿತು. ಆರಂಭದಲ್ಲಿ ವಿಜ್ಞಾನಿಗಳು ಕ್ಯಾಪ್ಸೂಲ್ ಓಪನ್ ಮಾಡಲಿಲ್ಲ, ಯಾಕಂದರೆ ಗಾಳಿಗೆ ಎಕ್ಸ್ಪೋಸ್ ಆದರೆ ಕಂಟ್ಯಾಮಿನೇಟ್ ಆಗೋ ಚಾನ್ಸಸ್ ಇತ್ತು. ಜೊತೆಗೆ ವಿಜ್ಞಾನಿಗಳಿಗೆ ರಿಸ್ಕ್ ಉಂಟು ಮಾಡೋ ವಸ್ತುಗಳಿರೋ ಚಾನ್ಸಸ್ ಕೂಡ ಇತ್ತು. ಯಾಕಂದರೆ ಹೊರಗಿಂದ ಬಂದಿರೋದಲ್ಲ, ಭೂಮಿಯದಲ್ವೇ ಅಲ್ಲಲ್ಲ, ಅದು ಸ್ಪೇಸಿಂದ ಬಂದಿರೋದಲ್ಲ, ಏನಿತ್ತ ಯಾರಿಗೆ ಗೊತ್ತು ಅಂತ. ಹೀಗಾಗಿ ನಿರಂತರವಾಗಿ ನೈಟ್ರೋಜನ್ ನ್ಯೂಟ್ರಲ್ ಗ್ಯಾಸ್ ಸಪ್ಲೈ ಇರೋ ಕ್ಲೀನ್ ರೂಮ್ನಲ್ಲಿ ಅದನ್ನು ಇಡಲಾಗುತ್ತೆ. ನೀವು ಸ್ಕ್ರೀನ್ ಮೇಲೆ ಆ ಸ್ಯಾಂಪಲ್ ಕ್ಯಾನಿಸ್ಟರ್ ಅಥವಾ ಕಂಟೈನರ್ ನೋಡ್ತಾ ಇದ್ದೀರಾ. ಈ ಕ್ಯಾನಿಸ್ಟರ್ನ ಒಂದೆರಡು ಬೋಲ್ಟ್ಗಳು ಬ್ಲಾಕ್ ಆಗಿದ್ವು. ಹಾಗಾಗಿ ಬರೋಬ್ಬರಿ ಐದು ತಿಂಗಳ ನಂತರ ಈ ವರ್ಷ ಜನವರಿಯಲ್ಲಿ ಇದನ್ನು ಓಪನ್ ಮಾಡಲಾಯಿತು.
ಬೆನ್ನು ಸ್ಯಾಂಪಲ್ಗೆ ಹಲವು ದೇಶಗಳು ಡಿಮಾಂಡ್ ಮಾಡಿದ ಕಾರಣಕ್ಕೆ NASA ಅದನ್ನು ಸ್ಯಾಂಪಲ್ಸನ್ನು ಕೊಡ್ತು. ಈ ಪೈಕಿ ಆಸ್ಟ್ರೇಲಿಯಾದ ಕರ್ಟಿನ್ ಯೂನಿವರ್ಸಿಟಿ ವಿಜ್ಞಾನಿಗಳು ಈಗ ಮಹತ್ವದ ರಿಸಲ್ಟ್ಸನ್ನು ರಿವೀಲ್ ಮಾಡಿದ್ದಾರೆ. ನೀರಿನ ಅಂಶ ಇರೋ ಫೈಲೋಸಿಲಿಕೇಟ್ಸ್ ಪತ್ತೆ ಸಿಕ್ತು ಮೆಗ್ನೀಷಿಯಂ ಸೋಡಿಯಂ ಫಾಸ್ಫೇಟ್. ಕರ್ಟಿನ್ ಯೂನಿವರ್ಸಿಟಿಯಲ್ಲಿ ಹಲವು ದೇಶಗಳ ವಿಜ್ಞಾನಿಗಳ ತಂಡ ಸ್ಯಾಂಪಲ್ ಸ್ಟಡಿ ಮಾಡೋಕೆ ಶುರು ಮಾಡಿದ್ರು. ಇದೀಗ ಮೀಟಿಯೋರೈಟಿಕ್ಸ್ ಆ್ಯಂಡ್ ಪ್ಲಾನೆಟರಿ ಸೈನ್ಸ್ ಅನ್ನೋ ಮ್ಯಾಗಝಿನ್ನಲ್ಲಿ ರಿಪೋರ್ಟ್ಸ್ ಬಂದಿದೆ. ನಿರೀಕ್ಷೆಯಂತೆ ಬೆನ್ನು ಸ್ಯಾಂಪಲ್ನಲ್ಲಿ ಕಾರ್ಬನ್ ಯುಕ್ತ ಮಿನರಲ್ಸ್ ಅಥವಾ ಖನಿಜಗಳು ಪತ್ತೆಯಾಗಿವೆ. ಸಣ್ಣ ಧೂಳಿನ ಗಾತ್ರದಿಂದ ಹಿಡಿದು ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಗಾತ್ರದ ಕಲ್ಲುಗಳು ಕೂಡ ಇವೆ. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಸ್ಯಾಂಪಲ್ನಲ್ಲಿರೋ ಕಪ್ಪು ವಸ್ತುಗಳನ್ನು ಸೂಕ್ಷ್ಮ ದರ್ಶಕದಲ್ಲಿ ನೋಡಿದಾಗ ಕಾಣಿಸೋ ಚಿತ್ರ. ಇದರಲ್ಲಿ ಮುಖ್ಯವಾಗಿ ಹೈಡ್ರೇಟೆಡ್ ಫೈಲೋಸಿಲಿಕೇಟ್ಸ್ ಪತ್ತೆಯಾಗಿವೆ. ಹೈಡ್ರೋ ಅಂತ ಹೆಸರಲ್ಲಿರೋದ್ರಿಂದ ಇದು ನೀರಿನ ಉತ್ಪಾದನೆಗೆ ಕಾರಣವಾಗಿರೋ ಒಂದು ರೀತಿಯ ಮಿನರಲ್ ಮೂಲವಸ್ತು. ಇದರ ಅರ್ಥ ಭೂಮಿಗೆ ನೀರು ಸೇರೋಕೆ ಬೆನ್ನು ರೀತಿಯ ಆಸ್ಟ್ರಾಯ್ಡ್ಗಳು ಕಾರಣ ಆಗಿರಬಹುದು ಅಂತ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಭೂಮಿಗೆ ಕ್ಷುದ್ರ ಗ್ರಹಗಳು ಅಪ್ಪಳಿಸೋದು ಹೊಸದೇನಲ್ಲ. ಇನ್ಫ್ಯಾಕ್ಟ್ ಡೈನೋಸಾರ್ಗಳ ವಿನಾಶಕ್ಕೂ ಕಾರಣವಾಗಿದ್ದು ಇದೇ ಆಸ್ಟ್ರಾಯ್ಡ್ಗಳು ಅಂತ ಹೇಳಲಾಗುತ್ತೆ. ಸೊ ಬೆನ್ನುನಂಥ ಆಸ್ಟ್ರಾಯ್ಡ್ಗಳು ಭೂಮಿಗೆ ಬಿದ್ದು ಅದರಲ್ಲಿರೋ ಹೈಡ್ರೇಟ್ ಕಲ್ಲುಗಳು ನೀರಿನ ರಚನೆಗೆ ಕಾರಣ ಆಗಿರಬಹುದು ಅಂತ ಹೇಳಲಾಗುತ್ತೆ. ಅಷ್ಟೇ ಅಲ್ಲ, ಭೂಮಿ ಮೇಲೆ ಜೀವ ಉಗಮ ಆಗೋದ್ರಲ್ಲೂ ಇವುಗಳು ಪಾತ್ರ ವಹಿಸಿರಬಹುದು ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮೊದಲು ಜೀವ ಉಗಮ ಆಗಿದ್ದು ನೀರಲ್ಲೇ. ಇನ್ನು ಬೆನ್ನು ಸ್ಯಾಂಪಲ್ಸಲ್ಲಿ ಮೆಗ್ನೀಷಿಯಂ ಸೋಡಿಯಂ ಫಾಸ್ಫೇಟ್ ಸಿಗ್ಬೋದು ಅಂತ ವಿಜ್ಞಾನಿಗಳು ನಿರೀಕ್ಷೆ ಮಾಡಿರಲಿಲ್ಲ. ಇವು ಸಿಕ್ಕಿರೋದ್ರಿಂದ ಬೆನ್ನುನಲ್ಲಿ ಈ ಹಿಂದೆ ನೀರನ್ನ ಒಳಗೊಂಡ ರಾಸಾಯನಿಕ ಪ್ರಕ್ರಿಯೆಗಳು ನಡೆದಿರಬಹುದು ಅಂತ ವಿಜ್ಞಾನಿಗಳು ಅಂದಾಜು ಮಾಡಿದ್ದಾರೆ. ಇನ್ನು ಬೆನ್ನುನಲ್ಲಿ ಉಷ್ಣಾಂಶ ಹಾಗೂ ಒತ್ತಡ ಬಿಲಿಯನ್ ಬಿಲಿಯನ್ ವರ್ಷಗಳಲ್ಲಿ ಬದಲಾಗಿರೋದಕ್ಕೆ ಪ್ರೂಫ್ ಕೊಡೋ ಮಿನರಲ್ಗಳು ಕೂಡ ಸಿಕ್ಕಿವೆ. ಸೌರಮಂಡಲ ಉಗಮ ಆಗೋಕ್ಕೂ ಮುಂಚಿನ ಪ್ರೀ ಸೋಲಾರ್ ತುಣುಕುಗಳು ಸಿಕ್ಕಿರೋದ್ರಿಂದ ಈ ಬೆನ್ನು ಸಾಮಾನ್ಯ ಬೆನ್ನಲ್ಲ, ಇದು ತೀರಾ ಹಳೇದು, ಅದಕ್ಕಿಂತಲೂ ಸೌರಮಂಡಲಕ್ಕಿಂತಲೂ ಹಳೇದು ಅನ್ನೋ ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಸೂರ್ಯನ ಮೇಲ್ಪದರದ ಸಂಯೋಜನೆ ಹೋಲುವ ಪ್ರಾಚೀನ ರಾಸಾಯನಿಕ ವಸ್ತುಗಳು ಕೂಡ ಸಿಕ್ಕಿವೆ. ಇದರಿಂದ ಈ ಕ್ಷುದ್ರ ಗ್ರಹ ಸೌರಮಂಡಲದಷ್ಟೇ ಪುರಾತನವಾಗಿದೆ ಅನ್ನೋ ನಿರ್ಣಯಕ್ಕೆ ಬಂದಿದ್ದಾರೆ. ಸ್ನೇಹಿತರೆ, ಭೂಮಿ ಹಾಗೂ ಸೌರಮಂಡಲದ ವಯಸ್ಸನ್ನು ಅಂದಾಜು ಮಾಡಬೇಕಾಗಿರೋದು ಭೂಮಿಯಲ್ಲಿರೋ ಶಿಲೆಗಳನ್ನು ಸ್ಟಡಿ ಮಾಡಿದಾಗಲೇ. ಭೂಮಿ ಬಿಲಿಯನ್ ಬಿಲಿಯನ್ ವರ್ಷಗಳಿಂದ ಹಲವು ಬದಲಾವಣೆಗಳನ್ನು ಕಂಡಿದೆ. ಆದರೆ ಆಸ್ಟ್ರಾಯ್ಡ್ಗಳು ಸಣ್ಣ ಗಾತ್ರದಲ್ಲಿರೋದ್ರಿಂದ ಅಷ್ಟು ಬದಲಾವಣೆ ಇರೋದಿಲ್ಲ. ಹಾಗಾಗಿ ಇವು ನಮಗೆ ತುಂಬ ಮಹತ್ವದ ಮಾಹಿತಿಯನ್ನು ಕೊಡ್ತವೆ. ಜೊತೆಗೆ ಉಪಯುಕ್ತ ಮಿನರಲ್ಗಳು ಸಿಕ್ಕರೆ ಮುಂದೆ ಕ್ಷುದ್ರ ಗ್ರಹದಲ್ಲಿ ಗಣಿಗಾರಿಕೆ ಮಾಡಬಹುದು, ಭೂಮಿಗೆ ಅವುಗಳನ್ನು ತರಬಹುದು ಅನ್ನೋ ಲೆಕ್ಕಾಚಾರ ಕೂಡ ಮನುಷ್ಯನಿಗಿದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.